ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ, welcome back to Misheeta Vlogs. ಎಲ್ಲರೂ ಹೆಂಗಿದ್ದೀರಾ ಕಂಡು? ಚೆನ್ನಾಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ. ನೀವೆಲ್ಲನೂ ಚೆನ್ನಾಗಿರ್ಬೇಕಂತ ಭಗವಂತ ಕೇಳ್ತಾ ಇವತ್ತು ಈವ್ನಿಂಗಿಂದ ವ್ಲಾಗ್ ಅನ್ನೋದು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಯಜಮಾನ್ರು ನನ್ನ ಮಗಳು ಏನು ಮಾಡ್ತಾಯಿದ್ದಾರೆ ಅಂತ ನೋಡಿ. ಏನು ಮಾಡ್ತಾಯಿದ್ಯಾ ಚಿನ್ನೆ? ಏನು ಮಾಡ್ತಾಯಿದ್ಯಾ? ಪಪ್ಪು ತಿಂತಾಯಿದ್ಯಾ? ನನ್ನ ಮಗಳು ಪಿಸ್ತಾ ತಿಂತಾವಳೆ, ನಮ್ಮ ಯಜಮಾನ್ರು ಬಿಡಿಸ್ಕೊಡ್ತಾ ಇದ್ದಾರೆ. ಅವಳು ಗಂಟ್ಲು ಹೋಗೈತೆ, ಕೆಮ್ಮು ಆಗೈತೆ ಗಂಟ್ಲಲ್ಲಿ. ಮಾತಾಡು ಚಿನ್ನೆ, ಮಾತಾಡು. ಹಾಯ್ ಅನ್ನೋ. ಆಮೆ ಅಮ್ಮೆ ಅಲ್ಲ, ಹಾಯ್ ಅನ್ನೋ. ಗಂಟ್ಲು ಹೋಗೈತೆ, ಕೆಮ್ಮು, ನೆಗಡಿ, ಜ್ವರ. 3 ದಿನದ ಸಿರಪ್ ಹಾಕ್ತಾನೆ ಇದ್ದೀನಿ, ಇನ್ನೂ ಏನು ಬಿಟ್ಟಿಲ್ಲ. ಇನ್ನು ಹಾಸ್ಪಿಟ್ಲಿಗೆ ಹೋಗ್ಬೇಕಷ್ಟೆ. ನಾನು ಅಡುಗೆ ಮನೇಲಿ ನನಗೋಸ್ಕರ ಏನೇನು ಕಾಯ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಪಾತ್ರೆಗಳು ಕಾಯ್ಕೊಂಡಿವೆ, ಬೆಳಗ್ಗೆ ಮಾಡಿರೋದು ಪಲ್ಯ, ಕಾಫಿ ಇಡಬೇಕು. ನಮ್ಮವ್ರು ಹಾಲು ತರಕ್ಕೆ ಹೋಗ್ತಾ ಇದ್ದಾರೆ, ಥಂಡಿ, ಅದಕ್ಕೆ ಶೊಟ್ರು 3 ದಿವಸದಿಂದ ಬಿಚ್ಚುತ್ತಾ ಇಲ್ಲ. ಇವಾಗ ನನ್ನ ಮಗಳು ಹೋಗ್ಬೇಕು ಅಂತ ಹಠ ಮಾಡ್ತಾಯಿದ್ದಾಳೆ ನೋಡ್ಗೋ, ಹಿಂಗೆ ಹಠ ಮಾಡ್ತಾಯಿದ್ದಾಳೆ. ನಮ್ಮ ಯಜಮಾನ್ ಥಂಡಿ ಹೋಗಿ ಒಳಕ್ಕ ಅಂತ ಕಳೀತಾ ಇದ್ದಾರೆ, ಕಳಿಸ್ತಾ ಇದ್ದಾರೆ. ಇವಳು ನನ್ನ ಮಗಳು ಅಳ್ಕೊಂಬರ್ತಾಳೆ. ನೋಡಿಲ್ಲ, ಡೈಲಿ ರೊಟೀನ್ ಇದು. ನಾಳೆ ಹೋಗಿ ಅಂತೇಳು. ಯಾಕೆ ನಾಳೆ ಹೋಗೋಣ ಹೇಳು ಮಗನೇ. ಹಾಂ, ಹಾಲು ಕಾಯಿಸ್ಬಿಡ್ತೀನಿ. ಹಾಲು ಕಾಯಿಸ್ಬಿಟ್ಟು ಕಾಫಿ ಮಾಡೋಣ. ಬೆಳಗ್ಗೆ ದೋಸೆ ಚಟ್ನಿ ಪಲ್ಯ ಮಾಡಿದ್ದೆ. ದೋಸೆ ಹಿಟ್ಟು ಇನ್ನೂ ಸ್ವಲ್ಪ ಇದೆ, ಅದನ್ನೇ ಪಡ್ಡು ಮಾಡೋಣ ಅಂದ್ಕೊತಾ ಇದ್ದೀನಿ. ಒಂದು ಹೊತ್ತಿಗೆ ಇನ್ನೇನು ಟಿಫನ್ ಏನು ಸಾಂಬಾರು ಏನು ಮಾಡಿಲ್ಲ. ಬೆಳಗ್ಗೆ ಒಂದೇ ಸರಿ ಅಡುಗೆ ಮಾಡೋಣ. ಇವಾಗ ಸಾಂಬಾರು ಮಾಡ್ಕೊಂಬಿಡೋಣ, ಇವಾಗ ಪಡ್ಡು ಮಾಡ್ಕೊಂಬಿಡೋಣ ಅಂದ್ಕೊಂಡಿದ್ದೀನಿ ಕಣ್ರಿ. ಇದು ಆಲ್ರೆಡಿ ನೀವು ಹಿಂದೆ ವ್ಲಾಗ್ಸಲ್ಲೆಲ್ಲ ನೋಡಿರ್ಬೋದು. ಈ ಸ್ಟವ್ವು ಹೊಸ್ದಾಗಿ ತೊಗೊಂಡಿದ್ದು ಕಣ್ರಿ. ಈ ಸ್ಟವ್ವು ಗ್ಲಾಸ್ ಸ್ಟವ್ವು ಇಷ್ಟ ಆಯಿತು. ಗ್ಲಾಸ್ ಸ್ಟವ್ ಚೆನ್ನಾಗಿದೆಯಲ್ವಾ? ಚೆನ್ನಾಗಿದ್ದರೆ ಒಂದು ಕಮೆಂಟ್ ಹಾಕಿ ಫ್ರೆಂಡ್ಸ್. ಎಷ್ಟಾಯಿತು ಅಮೌಂಟ್, ಎಷ್ಟಾಯಿತು ಅಂತ ನೀವೇ ಒಂದು ಕಮೆಂಟ್ ಹಾಕ್ಬಿಡಿ. ಕಾಫಿ ಮಾಡಿಬಿಟ್ಟು ಪಾತ್ರೆಗಳು ಬೆಳಗ್ಬಿಟ್ಟು ಇರೋ ಸ್ವಲ್ಪ ಪಡ್ಡುಗಳು ಮಾಡ್ಕೊಂಡು ತಿಂದ್ಬಿಡೋಣ. ಬಿಸಿ ಬಿಸಿ ಇನ್ನು ಸಾರು ಮಾಡೋಕೆ ಏನಿಲ್ಲ ಕಣ್ರಿ. ಸಾರು ಬೀನ್ಸ್ ಐತೆ ನೋಡು, ಅವಳು ಕೆಮ್ಮತಾ ಇದ್ದಾಳೆ. ಬೀನ್ಸ್ ಐತೆ. ಬೆಳಗ್ಗೆ ಎದ್ದು ಬಸ್ ಸಾಂಬಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಇವಾಗ ಅದೇ ದೋಸೆ ಹಿಟ್ಟಿಗೆ ಸ್ವಲ್ಪ ಪಡ್ಡು ಮಾಡ್ಕೊಬಿಡೋಣ ಅಂದ್ಕೊಂಡಿದ್ದೀನಿ. ಮೀಶೋಲ್ಲಿ ಸ್ವಲ್ಪ ಐಟಮ್ಸ್ ಎಲ್ಲ ಬುಕ್ ಮಾಡ್ಕೊಂಡಿದ್ದೆ ಕಣ್ರಿ, ಅದೆಲ್ಲ ಹಾಕ್ಬಿಟ್ಟಿದ್ದೀನಿ. ಅದು ಯಾವುದು ಎತ್ತ ಅಂತ ಸರಿ ಒಂದು ವೀಡಿಯೋ ಮುಖಾಂತರ ನಿಮ್ಮ ಮುಂದೆ ತರ್ತೀನಿ. ಏನು ಡೈಲಿ ಶೊಟ್ರು ಅಂದ್ಕೊಂಡು 3 ದಿವಸದಿಂದ ಥಂಡಿ ಕಣ್ರಿ. ಕೊನೆ ಸೋಮವಾರ ಹೋದಾಗಿಂದ ಸ್ವಲ್ಪ ಥಂಡಿ ಜಾಸ್ತಿ. ಇವತ್ತು ಸ್ವಲ್ಪ ಥಂಡಿ ಇಲ್ಲ, 3 ದಿವಸದಿಂದ ಫುಲ್ಲು ಥಂಡಿ. ಅದಕ್ಕೆ ಶೊಟ್ರು ಅಂತ ಬಿಚ್ತಾ ಇಲ್ಲ. ನಂಗೆ ಥಂಡಿ ಅಂದರೆ ಆಗಲ್ಲ. ಬೇಗನೆ ಎದ್ದರು ಥಂಡಿಯಲ್ಲಿದ್ದರು ತಲೆನೋವು ಬಂದ್ಬಿಡ್ತೈತೆ. ಸರಿ ಮನ್ರಿ, ಮತ್ತೆ ಸಿಗೋಣ, ಬಾಯ್.
ಅಪ್ಪ ಮಗಳು ಕುಚಿಕು ದೋಸ್ತುಗಳಿಬ್ರು.
ಹಾಲು ಕುಡಿ ಬಾ. ನಿನಗೆ ಹೋಗಿ ಹಾಲು ಕುಡಿ, ಹೋಗಿ ತೆಗಿತೀನಿ. ಕಾಫಿ ಆಯಿತು. ಹಂಗೆ ಪಾತ್ರೆಗಳು ತೊಳಿಬೇಕು. ಕಾಫಿ ಕುಡಿದ್ಬಿಟ್ಟು ಪಾತ್ರೆ ತೊಳಿತೀನಿ. ಆಲೂಗಡ್ಡೆ ಪಲ್ಯ ಐತಲ್ಲ, ಅದು ಆಲೂಗಡ್ಡೆ ಗೊಜ್ಜು ಥರ ಮಾಡ್ಕೊಂಡು, ಯಾಕಂದರೆ ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ವಲ್ಪ ಮಸಾಲೆ ಪುಡಿ, ಧನಿಯಾ ಪೌಡ್ರ್ ಇರುತ್ತಲ್ಲ ಅದು ಧನಿಯಾ ಪೌಡ್ರು, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇನ್ನೂ ಸ್ವಲ್ಪ ಬೆಳಗ್ಗೆ ಚಟ್ನಿ ಐತೆ, ಈ ಥರ ಮಾಡ್ಕೊಂಡಿದ್ದೀನಿ. ಪಡ್ಡು ಜೊತೆಗೆ ಚೆನ್ನಾಗಿರುತ್ತೆ ಅಂತ ಏನೋ ಒಂದು ಐಡಿಯಾ ಮಾಡಬೇಕಲ್ವ ಕಣ್ರಿ. ಪಾತ್ರೆ ಎಲ್ಲ ತೊಳೆದಿದ್ದಾಗೋಯ್ತು. ಇನ್ನು ನಮ್ಮ ಯಜಮಾನ್ರು ಏನೋ ನಾಟಿ ಕೊತ್ತಂಬರಿ ಅಂತ 10 ರೂಪಾಯಿ ಕಟ್ಟಂತೆ ಒಂದು ತಗೊಬಂದಿದ್ದಾರೆ. ಪಡ್ಡು ಮಾಡೋಣ ಅಂತೇಳ್ಬಿಟ್ಟು ಅವ್ರು ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾಯಿದ್ದಾರೆ, ತುರ್ಕೊಡ್ತಾಯಿದ್ದಾರೆ. ಅವಳೆಲ್ಲ ಪರ್ಸಲ್ಲಿರೋದೆಲ್ಲ ತೆಗೆದುಬಿಟ್ಟು ATM ಕಾರ್ಡುಗಳೆಲ್ಲ ತೆಗೆದು ಚಿಲ್ಲರೆ ಕಾಸೆಲ್ಲ ತೆಗೆದುಬಿಟ್ಟು ಆಟ ಆಡ್ತಾಯಿದ್ದಾಳೆ. ಎಲ್ಲ ತುರ್ಕೊಟ್ರು, ಮಾಡೋಣ. ಫ್ರಿಜ್ಜಲ್ಲೇ ಎಲ್ಲ ಉಕ್ಕೋಗ್ಬಿಟ್ಟಿದೆ ದೋಸೆ ಹಿಟ್ಟು.
ಇನ್ನು ಪಡ್ಡುಗೆಲ್ಲ ರೆಡಿ ಮಾಡ್ಕೊಬಿಡ್ತಾ ಇದ್ದೀನಿ ಕಣ್ರಿ. ಫ್ರಿಜ್ಜಲ್ಲೇ ದೋಸೆ ಹಿಟ್ಟೆಲ್ಲ ಉಕ್ಕೋಗ್ಬಿಟ್ಟಿತ್ತು. ಇನ್ನು ಅದೆಲ್ಲ ಕ್ಲೀನ್ ಮಾಡ್ಕೊಳೋ ಅಷ್ಟೊತ್ತಿಗೆ ಸ್ವಲ್ಪ ಲೇಟೇ ಆಗೋಯ್ತು. ಇನ್ನೇನು ಅದು ಕ್ಲೀನ್ ಮಾಡಿಕೊಂಡು ದೋಸೆ ಹಿಟ್ಟೆಲ್ಲ ಒಂದು ಪಾತ್ರೆಗೆ ಬಗ್ಗಿಸ್ಕೊಬಿಟ್ಟು ಅದಕ್ಕೆ ಕ್ಯಾರೆಟ್ ತುರಿ ಮತ್ತು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಇರಲಿಲ್ಲ, ಸ್ವಲ್ಪ ಸ್ವಲ್ಪ ಖಾರದ ಪುಡಿ ಉದುರಿಸ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಕಲಸಿಟ್ಕೊಂಡ್ಬಿಡ್ತಾಯಿದ್ದೀನಿ ಕಣ್ರಿ. ಇನ್ನು ನಮ್ಮ ಯಜಮಾನ್ರಿಗೆ ಬೇಡ, ಏನು ಟಿಫನ್ಗಳು ಮಾಡಲೇಬೇಡ, ನನಗೆ ಟಿಫನ್ಗಳು ಮಾಡಿದ್ರೆ ಹೊಟ್ಟೆ ತುಂಬಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಅಡುಗೆ ಮಾಡೋಕ್ಕೂ ನನಗಿನ್ನೇನು ಮಾಡೋಕ್ಕೆ ಬೇಡ ಅಂತ ಅವಪ್ಪ ಬೊಂಬಡಿ ಹೊಡಿತಾ ಇದ್ದಾನೆ. ಇಲ್ಲ ಬಿಡ್ರಿ, ಇನ್ಮೇಲೆ ಮಾಡಲ್ಲ, ಸುಮ್ಮನೆ ಯಾಕೆ ಅನ್ನ ಸಾರೇ ಮಾಡಿಬಿಡ್ತೀನಿ ಅಂತ ಹೇಳ್ಬಿಟ್ಟು ಇರೋದು ಇವತ್ತೊಂದು ದಿವಸ ಹಂಗೆ ಅಡ್ಜಸ್ಟ್ ಮಾಡ್ಕೊಳ್ರಿ, ಆ ಹಿಟ್ಟೈತೆ ಪಡ್ಡುಗಳಾಕ್ಬಿಡ್ತೀನಿ ಇವತ್ತೊಂದು ದಿವಸ ತಿನ್ನು, ನಾಳೆ ಬೆಳಗ್ಗೆ ಎದ್ದ ತಕ್ಷಣ ಮುದ್ದೆ ಸಾರು ತಿನ್ನು ಮಾಡಿ ಅಂತೆ ಅಂತ. ಏನಂದರೆ ಮುದ್ದೆ ಅನ್ನ ಸಾರು ತಿಂದರೆ ಹೊಟ್ಟೆ ತುಂಬಕ ಇರುತ್ತೆ. ಇದು ತಿಂದೋದ್ರಂತೆ 12 ಗಂಟೆಗೆಲ್ಲ ಹಸ್ವಾಗೋಯ್ತು ನನಗೆ, ಹೊಟ್ಟೆ ಚುರುಕ್ ಅಂತ ಇತ್ತು, ನೀನು ಮಾಡಬೇಡ ಅಂತ ಹೇಳಿದ್ರು. ಸರಿ ಬಿಡಪ್ಪ, ಇನ್ಮೇಲೆ ಮಾಡಲ್ಲ ಅಂತ ಹೇಳ್ಬಿಟ್ಟು ಇವತ್ತೊಂದು ದಿವಸ ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ನಾಳೆ ಬೆಳಗ್ಗೆನೇ ಅನ್ನ ಸಾರು ಮುದ್ದೆ ಮಾಡಾಕ್ಬಿಡ್ತೀನಿ ಅಂತ ಹೇಳಿದೆ. ಒಂದು ಇವೆಲ್ಲ ಹೊಟ್ಟೆ ತುಂಬಲ್ಲ ಕಣ್ರಿ, ಟೇಸ್ಟ್ ಏನೋ ಚೆನ್ನಾಗಿರುತ್ತೆ, ಹೊಟ್ಟೆ ತುಂಬಲ್ಲ. ಅದಕ್ಕೆ ನಮ್ಮ ಯಜಮಾನ್ರು ಇತ್ತೀಚೆಗೆ ಮುದ್ದೆ ಅನ್ನ ಸಾರೇ ಬೆಸ್ಟು ಅಂತ ಹೇಳ್ಬಿಡ್ತಾರೆ. ಇನ್ನು ಸ್ಟವ್ ಹಚ್ಬಿಟ್ಟು ಪಡ್ಡು ಮಾಡ್ತೀವಲ್ಲ ಅದು ಇಟ್ಬಿಟ್ಟು ಚೆನ್ನಾಗಿ ಎಣ್ಣೆ ಹಚ್ಕೊಂಡ್ಬಿಟ್ಟು ಒಂದೊಂದೇ ಹಾಕ್ಕೊಂಡು ಹೋಗ್ತಾಯಿದ್ದೀನಿ ಕಣ್ರಿ. ಇದು ಹೊಸದೇ ತಗೊಂಡಿದ್ದು, ಇದನ್ನು ಪಡ್ಡು ಹಾಕೋದನ್ನು ಫಸ್ಟ್ ಇರಲಿಲ್ಲ. ನನಗೆ ಮಾಡಬೇಕು ತಿನ್ನಬೇಕು ಅಂತ ಇಷ್ಟ, ಬೇರೆಯವ್ರು ಮಾಡಿದ್ರೆ ನನಗಿಷ್ಟ ಮಾಡಬೇಕು ತಿನ್ನಬೇಕು ಅಂತ. ಅದಕ್ಕೆ ಒಂದು ಪಡ್ಡು ಮಾಡೋದೊಂದು ತಗೊಂಡೆ. ಇದು ಒಂದು 250ಯಿಂದ ರೇಂಜ್ ಸ್ಟಾರ್ಟು. ಇವ್ರು ಹೇಳಿದ್ರು ಇದು ಚೆನ್ನಾಗಿದೆಯಲ್ಲಮ್ಮ ಹೆಂಚು ತಗೋ, 380 ರೂಪಾಯಿ ಕೊಟ್ಟೆ ಕಣ್ರಿ ಇದಕ್ಕೆ. ಚೆನ್ನಾಗೇ ಬಂತು. ಈ ಸರಿ ಎಗ್ಗು ಪಡ್ಡು ಮಾಡಬೇಕು, ಚೆನ್ನಾಗಿರುತ್ತೇನೋ ಅಂತ ಪಡ್ಡುಗಳೆಲ್ಲ ಮಾಡಿಬಿಟ್ಟು ಅದೇ ಇದಕ್ಕೆ ಸ್ವಲ್ಪ ದೋಸೆಗಳು ಹಾಕ್ಕೊಂಡಿದ್ದೆ. ಪಡ್ಡುಗಳು ಜಾಸ್ತಿ ತಿನ್ನೋಕ್ಕಾಗಲ್ಲ ಅಂತೇಳ್ಬಿಟ್ಟು ಒಂದೆರಡು ದೋಸೆ ಆಯಿತು. ಅದೇ 2 ದೋಸೆ ಹಾಕ್ಕೊಬಿಟ್ಟು ನನ್ನ ಮಗಳು ತಿಂತಾಯಿದ್ದಾಳೆ. ನಾನು ಇನ್ನೂ ಸುಡ್ತಾಯಿದ್ದೆ, ದೋಸೆ ಹಾಕ್ತಾಯಿದ್ದೆ. ಒಂದೆರಡು ದೋಸೆ ಹಾಕ್ಕೊಂಬಿಟ್ಟು ತಟ್ಟೆಗೆ ಹಾಕ್ಕೊಂಬಿಟ್ಟು ತಿಂದುಬಿಟ್ವಿ ಕಣ್ರಿ. ತಿಂದುಬಿಟ್ಟು ಮತ್ತು ಇರೋ ಪಾತ್ರೆಗಳೆಲ್ಲ ನೀಟಾಗಿ ತೊಳೆದುಬಿಟ್ಟು ಇಟ್ಬಿಟ್ಟೆ. ನಮ್ಮ ಯಜಮಾನ್ರಿಗೆ ತಿನ್ನೋಕ್ಕಂದರೆ ಇಷ್ಟನೇ ಆಗಲ್ಲ ಇವೆಲ್ಲ.